kannada ದ ಶ್ರೇಷ್ಠ ಕವಿ ಶ್ರೀ ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಿಂದ ಈ ಪದ್ಯಭಾಗವನ್ನು ಆಯ್ದುಕೊಳ್ಳಲಾಗಿದೆ. ಮಗ ಲೋಹಿತಾಶ್ವನ ಮರಣದಿಂದ ದುಃಖಿತಳಾದ ಚಂದ್ರಮತಿಯು ಮರುಗುವ ಸನ್ನಿವೇಶ. ವಿಷದ ಹೊಗೆ ಹೊಯ್ದು ಹಸುರಾದ ಮೈ ಮೀರಿ ನೊರೆಯೊಸರುವಗಲ್ಲಂ ಕಂದಿದು ಕುರ್ಕಳ್ ಅರೆದೆರೆದ ಗುರುವಿಸುವ ಕಣ್ ಹರಿದು ಹುಲು ಹಿಡಿದ ಹರಹಿದ ಕೈಗಳು ಉಂಬ ಹೊತ್ತುಣ ಹಡೆಯದೆ ಹಸೆದು ಪೆಂಗಡಗ್ದ ಬಸುರ್ ಅಕ್ಕಟಕಡ ಮಡಿದ ಗೋಣ್ ದೆಸೆಗುರುಳಿ ಹುಡಿ ಹೊಕ್ಕು ಬರತ ಬಾಯ್ವೆರಸಂದು ಬಸವಳಿದ ನಿಜ ಸುತನ ಕಂಡಳು ಹರಿಶ್ಚಂದ್ರನರಸಿ ಹೊತ್ತಿನ ಮೊದಲೊಳು. ಕಂಡ ಕಾಣ್ಕೆಯೊಳು ಶಿವ ಶಿವ ನಿಂದ ನೆಲವಿನಲಿ ದಿಂಡುಗೆಡಿದಳು, ಮೇಲೆ ಹೊರಳಿದಳು ಬಿಗಿದಪ್ಪಿಕೊಂಡು ಹೊಟ್ಟೆಯನ್ನು ಹೊಸೆ ಹೊಸೆದು ಮೋರೆಯ ಮೇಲೆ ಮೋರೆ ಇಟ್ಟೋವದೊರಲಿ ಮುಂದಾಡಿ ಮುತ್ತುಗೈದು ಓರಂತೆ ಕರೆದು ಕರೆದಂಡಲಿದು ಲಲ್ಲೈಗರೆದತ್ತತ್ತು ಬಳವಳಿದು ಬೆಂಡಾಗಿ ಜೀವವಿಕ್ಕೆಂಬಾಸೆಯಿಂ ತೇಂಕುದಾಣಂಗಳಂ ಬಗೆದಳು. ಲಲನೆ ಮೂಗಿನೊಳ್ ಉಸುರನು, ಅಳ್ಳೆಯೊಳು ಹೊಯ್ಲನು, ಉಗುರೊಳು ರಜವನು, ಎದೆಯೊಳು ಅಲ್ಲಾಟಮಂ, ಕೈಯ ಮೊದಲೊಳು ಮಿಟುಕನು, ಅಂಗದೊಳು ನೋವನು, ಅಕ್ಷಿಯೊಳು ಬೆಳ್ಪಂ, ಫಾಳದೊಳು ಬೆಮರನು, ಲಲಿತ ಕಂಠದೊಳು ಉಳುಕನು, ಅಂಗ್ರಿಯೊಳು ಬಿಸಿಯನು, ಅಂಗುಳಿಗಳೊಳು ಚಿಟುಕನು, ಉಂಗುಟದೊಳು ಅರುಣಾಂಬುವಂ, ಸಳೆ ನಾಳ.